ದೇವರು ಅಬ್ರಹಾಮನನ್ನು ಕರೆದಾಗ ಅವನು ಒಬ್ಬೊಂಟಿಯಾಗಿಯೇ ಇದ್ದನು. ಅವನಿಗೆ ಸಹಾಯಕರು ಇರಲಿಲ್ಲ, ಅವನಿಗೋಸ್ಕರ ಮಾತನಾಡುವವರು ಇರಲಿಲ್ಲ. ಆದರೆ ಅಬ್ರಹಾಮನು ದೇವರೊಟ್ಟಿಗೆ ಅನ್ಯೋನ್ಯತೆಯಿಂದ ನಂಬಿಗಸ್ತತೆಯಿಂದ ಜೀವಿಸಿದಂಥ ನಿಮಿತ್ತವಾಗಿ ದೇವರು ಅನೇಕ ಜನಾಂಗಗಳು, ಅನೇಕ ರಾಜರುಗಳು ಅವನಿಗೆ ಭಯಪಡುವಂತೆ, ಅವನ ಮುಂದೆ ಅಡಗಿಸಲ್ಪಡುವಂತೆ ವಿಶೇಷವಾಗಿ ಅವನನ್ನು ಉಪಯೋಗಿಸಿ ಆಶೀರ್ವದಿಸಿದರು. ಈ ದಿವಸಗಳಲ್ಲಿ ನೀವು ಕೂಡ ನಾನು ಒಬ್ಬಂಟಿ, ನನಗೆ ಸಹಾಯಕರಿಲ್ಲ ಎಂಬುದಾಗಿ ಕುಂದಿ ಹೋಗುತ್ತಾ ಇರುವುದಾದರೆ ಭಯಪಡಬೇಡಿ. ನಿಮಗೆ ಸಹಾಯಕನು ಇದ್ದಾನೆ. ಆತನು ಸರ್ವಶಕ್ತನಾಗಿರುವಂಥ ಯೇಸು ಕ್ರಿಸ್ತನು. ಆತನೊಂದಿಗೆ ನೀವು ಜೀವಿತವನ್ನು ನಡೆಸುತ್ತಾ ಇರುವುದರಿಂದ ಆತನು ಖಂಡಿತವಾಗಿ ನಿಮ್ಮನ್ನು ಪೂರ್ಣ ಜಯಶಾಲಿಗಳನ್ನಾಗಿ ಮಾಡಿ ನಿಮ್ಮ ಮುಂದೆ ಅನೇಕ ಗಣ್ಯರು, ಅನೇಕ ದೊಡ್ಡ ದೊಡ್ಡ ಜನಾಂಗಗಳು ಅಡಗುವಂತೆ ಕಾರ್ಯಗಳು ನೆರವೇರುತ್ತವೆ. ನೀವು ಕರ್ತನಿಗೂ ಆತನ ಮಹಿಮೆಗೂ ಸಾಕ್ಷಿಗಳಾಗಿ ಜೀವಿಸಲಿದ್ದೀರಾ.